chickaballapura ನಗರದ ಹೊರವಲಯದಲ್ಲಿರುವ ನಾಗಲಮುದ್ದಮ್ಮ ದೇವಾಲಯದಲ್ಲಿ ನಾಗರ ಪಂಚಮಿ ಪ್ರಯುಕ್ತ ನೂರಾರು ಜನ ಮಹಿಳೆಯರು ದೇವಾಲಯಕ್ಕೆ ಆಗಮಿಸಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು.
ಸರ್ಪೇಭ್ಯೋ ನಮಃ ಸ್ವಾಹಾ.
ದೇವಾಲಯ ಪಕ್ಕದಲ್ಲೇ ಇರುವ ಹುತ್ತಕ್ಕೆ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿರುವ ನಾಗರಕಲ್ಲಿಗೆ ಮಹಿಳೆಯರು ಅರಿಶಿಣ ಕುಂಕುಮ ಹೂವಿಟ್ಟು ಪೂಜೆ ಮಾಡಿ ಭಕ್ತಿಯಿಂದ ಹರಕೆ ಹೊತ್ತುಕೊಂಡು ಹುತ್ತಕ್ಕೆ ನಾಗರಕಲ್ಲಿಗೆ ಹಾಲು ಎರೆದರು. ನಾಗರ ಪಂಚಮಿ ಏಕೆ ಆಚರಣೆ ಮಾಡುತ್ತೇವೆ ಎಂದು, ಇದರ ವಿಶೇಷ ಏನು ಎಂದು ತಿಳಿಸಿದ ಮಹಿಳೆಯರು.
ಇಲ್ಲಿ chickaballapura ಕೆಳಗಿನ ತೋಟದಿಂದ ಬಂದಿರೋದು. ನಾವು ಇಲ್ಲಿ ನಾಗಲಮುದ್ದಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಇವತ್ತು ನಾಗರ ಪಂಚಮಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಬಂದಿದ್ವಿ. ಕುಟುಂಬಕ್ಕೆ ಒಳ್ಳೆಯದು, ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ಇಲ್ಲಿ ಹರಕೆ ಮಾಡ್ಕೊಂಡು ಬಂದಿದ್ವಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದಾರೆ? ಏನಿಲ್ಲ.
ನಾವು ಮದುವೆ ಆಗಿ ಒಂದು 10 ವರ್ಷ ಆಯ್ತು. 10 ವರ್ಷದಿಂದ ಬರ್ತಾ ಇದ್ವಿ. ಅದಕ್ಕೆ ಮುಂಚೆ ಚಿಕ್ಕ ಮಕ್ಕಳಿಂದನೂ ಬರ್ತಾ ಇದ್ವಿ. ಈಗ 10 ಇಯರ್ಸಿಂದ ಬರ್ತಾ ಇದ್ವಿ.
ಈ ಹಬ್ಬ ಆಚರಣೆ ಮಾಡಿದ್ರೆ ನಿಮ್ಗೆ ಏನು ಒಳ್ಳೇದಾಗುತ್ತೆ? ಏನೆಲ್ಲ ಬೇಡ್ಕೊಂಡ್ರೆ?
ಸರ್, ಏನೆಲ್ಲ ಬೇಡ್ಕೊಂಡ್ರಿ ಅಂತಲ್ಲ, ಇದು ನಾಗರ ಪಂಚಮಿ ದಿನ ಮಕ್ಳಿಗೆಲ್ಲನೂ ಹುತ್ತಕ್ಕೆಲ್ಲ ತನಿ ಎಲ್ಲ ಎರೆದ್ರೆ ಇವ್ರ ಮಕ್ಳಿಗೆಲ್ಲನೂ ಕಣ್ಣಿನ ದೃಷ್ಟಿ ಎಲ್ಲ ಸರಿ ಹೋಗುತ್ತೆ, ದೋಷ ಎಲ್ಲ ನಿವಾರಣೆ ಆಗುತ್ತೆ. ಹಂಗಾಗಿ ಬಂದಿದ್ದೀವಿ ಅಷ್ಟೇ ಸರ್.
ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡ್ರು ಅದು ಪರವಾಗಿಲ್ಲ, ನೆರವೇರುತ್ತೆ. ಹಂಗಾಗಿ ನಾವು ಪೂಜೆ ಸಲ್ಲಿಸಿ ನಾವು ಬರ್ತಾನೆ ಇರ್ತೀವಿ.
ನಾವು ಮಡ್ಲಕ್ಕಿ ಕೊಡ್ತೀವಿ ಸರ್. ಆವಾಗ ಬಂದಿಲ್ಲಿ ದೇವಸ್ಥಾನದಲ್ಲಿ ಮಡ್ಲಕ್ಕಿ ಕಟ್ಕೊಂಡು ಸೀರೆ ಕೊಟ್ಬಿಟ್ಟು ಹೋಗ್ತೀವಿ.
ಸೊ ಏನೆಲ್ಲ ಬೇಡ್ಕೊಂಡ್ರೆ ಒಳ್ಳೇದಾಗಲಿ ಅಂತ?
ಆಗಿದೆ ಸರ್. ಸರ್, ಬೇಡ್ಕೊಂಡಿದ್ದೆಲ್ಲ ಹೇಳೋಕ್ಕಾಗಲ್ಲ, ಬಟ್ ಒಳ್ಳೇದಾಗಿದೆ ಅಂದ್ಕೊಂಡಿರೋದು. Thank you.
ನನ್ನ ಹೆಸರು ಶುಭ, ರಾಮ ಫರ್ನಿಚರ್ ಅವ್ರ ವೈಫ್, ಆಯಿತಾ? ನಾವು ಈ ದೇವಸ್ಥಾನಕ್ಕೆ ಸೀರೆ ಇಟ್ಟು ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತೀವಿ. ಮಡ್ಲಕ್ಕಿ ಸಾಮಾನು ಕೊಡ್ತೀವಿ. ನಾಗರ ಪಂಚಮಿ ಫೇಮಸ್ ಅಲ್ವಾ, ಲೇಡೀಸ್ಗೆಲ್ಲ ಚೆನ್ನಾಗಿರುತ್ತೆ. ಹುತ್ತಕ್ಕೆಲ್ಲ ಪೂಜೆ ಮಾಡ್ತೀವಿ. ನಾಗರೆಡೆಗೆಲ್ಲನೂ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನ ಅರ್ಚನೆ ಮಾಡಿಕೊಂಡು ಹೋಗ್ತೀವಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ರಿ ಈ ದೇವಸ್ಥಾನಕ್ಕೆ? ಏನೆಲ್ಲ ಬೇಡ್ಕೊಂಡು?
ಈ ತುಂಬ ವರ್ಷಗಳಿಂದ. ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲೂ ಬಂದಿದ್ದೆ ಈ ದೇವಸ್ಥಾನಕ್ಕೆ. ಚಿಕ್ಕ ಹುಡುಗಿಯಲ್ಲಿ ಕರ್ಕೊಂಬಂದಿದ್ರು ನನ್ನನ್ನು ಆವಾಗ. ಫಸ್ಟ್ ಟೈಮ್ chickaballapura ನಾನು ಆವಾಗೇ ಬಂದಿರೋದು, ಆಯಿತಾ? ಇವಾಗೆಲ್ಲ ದೇವಸ್ಥಾನಕ್ಕೆ ತುಂಬ ಬರ್ತೀವಿ ಮದುವೆ ಆದಮೇಲೆ.
ನಾಗರ ಪಂಚಮಿ ದಿವಸ ವಿಶೇಷತೆ ಏನೇನು ಎಲ್ಲ ಮಾಡಿದ್ರಿ?
ಅದೇ ಹುತ್ತಕ್ಕೆ ಹಾಲು ಹಾಕ್ತೀವಿ, ನಾಗರೆಡೆಗೆ ಹಾಲು ಹಾಕ್ತೀವಿ, ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಏನೆಲ್ಲ ಬೇಡ್ಕೊಂಡ್ರಿ?
ಏನೂ ಇಲ್ಲ, ಮಕ್ಕಳ ಆರೋಗ್ಯ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂಡ್ವಿ. ಪ್ರಪಂಚದಲ್ಲಿ ಏನು ಕೆಟ್ಟದಾಗಬಾರ್ದು ಅಂತ ಬೇಡ್ಕೊಂಡ್ವಿ ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ಶುಭ.
ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ನಿಮ್ಮ ಹೆಸರು ಹೇಳಿ ಮೇಡಮ್.
ಅಖಿಲ ಅಂತ ನನ್ನ ಹೆಸರು. ತುಂಬ ವರ್ಷದಿಂದ ಪೂಜೆಗಳೆಲ್ಲ ನಡೀತಿದೆ ಇಲ್ಲಿ. ತುಂಬ ಪವರ್ಫುಲ್ ಗಾಡು. ಸೊ ಹಾಲು ಎರೆಯೋದ್ರಿಂದ ತುಂಬಾ ತುಂಬ ನಂಬಿಕೆ ಇದೆ, ತುಂಬ ಒಳ್ಳೇದಾಗ ಆಗುತ್ತೆ. ಎಲ್ಲರೂ ಮಾಡಿದ್ರೆ ಬೆಟರ್, ಒಳ್ಳೇದು.
ಈ ದೇವಸ್ಥಾನಕ್ಕೆ ಬಂದೋದಾಗಿಂದ ನೆಗೆಟಿವ್.
ಇದು ಉದ್ಭವ ದೇವರು, ಸೊ ಅದೇ ಮೇಯ್ನ್ ಇಲ್ಲಿ ಅಟ್ರಾಕ್ಷನ್. I mean
ಇಲ್ಲಿ ಬಂದವರು ನೆಗೆಟಿವ್ ಥಿಂಗ್ಸ್ ಜಾಸ್ತಿ.
ಹೌದು ಹೌದು. ಸೊ ನೆಗೆಟಿವ್ ವೈಬ್ಸ್ ಎಲ್ಲ ದೂರ ಆಗುತ್ತೆ.
ನಾಗರ ಪಂಚಮಿ ಅಂದಿದ ತಕ್ಷಣ ಯಾಕೆ ಹುತ್ತಕ್ಕೆ ಹುತ್ತಗಳಿಗೆ ಬಂದು ಹಾಲು ಇರ್ತಾರೆ, ನಾಗರಗಳಿಗೆ ಯಾಕೆ? ಸೊ ನೀವು ಕೂಡ ಇದ್ರದ್ದು ಮಾಡೋದ್ರಿಂದ ನಿಮ್ಗೆ ಏನೇನು ಕ್ರಿಯೇಟ್ ಏನು ಅನ್ಸುತ್ತೆ ಅಂತ?
See, first of all positive vibes ತುಂಬ ಜಾಸ್ತಿ ಇಲ್ಲಿ. ಇಲ್ಲಿ ಬಂದು ಹೋದರೆ, ಹುತ್ತಕ್ಕೆ ಹಾಲು ಹಾಕಿದ್ರೆ ಅಂದ್ಕೊಂಡಿದ್ದು ನಡೆಯುತ್ತೆ, ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಪಾಸಿಟಿವ್ ವೈಬ್ಸ್ ತುಂಬ, ಅದಕ್ಕೋಸ್ಕರ ಎವ್ರಿ ಇಯರ್ ಬರ್ತೀವಿ. ನಮ್ಮ ಮನೇನೂ ಇಲ್ಲೇ ಹತ್ರ ಇರೋದು. ಸೊ ಈ ಬರೀ ನಾಗರ ಪಂಚಮಿಗೆ ಅಲ್ಲ, ಪ್ರತಿ ಶನಿವಾರ ಅಥವಾ ಮಂಗಳವಾರ ಪೂಜೆಗಳು ನಡೀತಿರುತ್ತೆ, ಆಗ್ಲೂ ಬರ್ತಿರ್ತೀವಿ. ತುಂಬ ಪವರ್ಫುಲ್ ಗಾಡ್ ಅಂತ ತುಂಬ ನಂಬಿಕೆ ಇದೆ, ಅದಕ್ಕೋಸ್ಕರ ಬರ್ತಾ
ನೀವೆಲ್ಲ ಏನೆಲ್ಲ ಬೇಡ್ಕೊಂಡ್ರಿ, ಯಾರಿಗೆಲ್ಲ ಒಳ್ಳೇದಾಗಲಿ?
ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ.
ಆಬ್ವಿಯಸ್ಲಿ ಫ್ಯಾಮ್ಲಿ, ಫ್ರೆಂಡ್ಸು, ನಮ್ಮ ವೆಲ್ ವಿಶಸ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ನಿಮಗೂ ಒಳ್ಳೇದಾಗಲಿ.
ಬನ್ನಿ ಮೇಡಮ್.